ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ Ancient History of India, ಪ್ರಾಚೀನ ಭಾರತದ ಇತಿಹಾಸ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊಂತ ಹೋಗೋಣ. ನೋಡಿ ಸ್ನೇಹಿತರೆ, ಇದು class no 03. So ಈ ವಿಡಿಯೋ ಬಂದು UPSC ಮತ್ತು KPSCಗೆ ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರಲ್ಲ ಅವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ PDO ಆಗಿರಲಿ, ಪೊಲೀಸ್ ಕಾನ್ಸ್ಟೇಬಲ್, PSI, ಈ ರೀತಿ ಎಲ್ಲ ರೀತಿಯ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು Palaeolithic Age, ಪ್ರಾಚೀನ ಶಿಲಾಯುಗದ ಬಗ್ಗೆ ನಾವು ಡಿಸ್ಕಸ್ ಮಾಡ್ಕೊಂತ ಹೋಗೋಣ. ಸೊ ಪ್ರೀವಿಯಸ್ ಕ್ಲಾಸಲ್ಲಿ ಪ್ಯಾಲಿಯೋಲಿಥಿಕ್, ಮೀಸೋಲಿಥಿಕ್, ನಿಯೋಲಿಥಿಕ್ ಮತ್ತು ಚಾಲ್ಕೋಲಿಥಿಕ್ ಅಂದರೆ ಒಂದು ಬ್ಲೂ ಪ್ರಿಂಟ್ ಕೊಟ್ಟಿದ್ದೀನಿ. ಸೊ ಅದರಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಸ್ ಬಗ್ಗೆ ನಾವು ಇವತ್ತಿನ ವಿಡಿಯೋ ಡಿಸ್ಕಸ್ ಮಾಡ್ಕೊಂಡೋಣ. So Palaeolithic age. So Palaeolithic age ನಿಮಗೆ ಪ್ರಿಲಿಮ್ಸ್ ಮತ್ತು ಮೇನ್ಸಿಗೆ ತುಂಬ ಯೂಸ್ಫುಲ್ ಆಗುವಂತಹ ಒಂದು ಟಾಪಿಕ್. ಸೊ ರೈಟ್, ನಾವು ಇವತ್ತಿನ ವಿಡಿಯೋದಲ್ಲಿ ಪ್ರಿಲಿಮ್ಸ್ ಮತ್ತು ಮೇನ್ಸಿಗೆ ಯೂಸ್ಫುಲ್ ಆಗಬೇಕು ಆ ರೀತಿ ಒಂದು ಟಾಪಿಕ್ಸನ್ನು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ನೋಡಿ ಸ್ನೇಹಿತರೆ, ಪ್ರಾಚೀನ ಶಿಲಾಯುಗ ಸೊ ಅಥವಾ ಹಳೆಯ ಶಿಲಾಯುಗ ಅಂತೇಳಿ ಕೂಡ ಕರೀತೀವಿ. ಸೊ ಇಂಗ್ಲೀಷಲ್ಲಿ ಬಂದು ನಮಗೆ Palaeolithic Age ಅಥವಾ ಓಲ್ಡ್ ಸ್ಟೋನ್ ಏಜ್ ಅಂತೇಳಿ ಕರೀತೀವಿ. ನೋಡಿ ಸ್ನೇಹಿತರೆ, ಸೊ ಪ್ರಾಚೀನ ಶಿಲಾಯುಗ, ಹಳೆಯ ಶಿಲಾಯುಗ, Palaeolithic Age ಅಥವಾ ಓಲ್ಡ್ ಸ್ಟೋನ್ ಏಜ್. ಸೊ ಪ್ರಾಚೀನ ಶಿಲಾಯುಗದ ಪದವನ್ನು ಪುರಾತತ್ವಶಾಸ್ತ್ರದಾಗಿರುವಂತಹ ಜಾನ್ ಲುಬಕ್ ಅವರು 1865ರಲ್ಲಿ ಸೃಷ್ಟಿಸುತ್ತಾರೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು Palaeolithic Age ಅಂತ ಏನಿದೆಯಲ್ಲ, ಸೊ ಈ ಒಂದು ಪದವನ್ನು ಸೊ ಹಳೆಯ ಶಿಲಾಯುಗ ಅಥವಾ Palaeolithic Age ಅಥವಾ ಓಲ್ಡ್ ಸ್ಟೋನ್ ಏಜ್, ಸೊ ಈ ಒಂದು ಪದವನ್ನು ಪ್ರಮುಖವಾಗಿ ಪುರಾತತ್ವಶಾಸ್ತ್ರಜ್ಞರಾಗಿರುವಂತಹ ಜಾನ್ ಲುಬಕ್ ಅವರು, ಸೊ ಜಾನ್ ಲುಬಕ್ ಅವರು 1865ರಲ್ಲಿ ಸೊ ಈ ಒಂದು ಪದವನ್ನು ಸೃಷ್ಟಿಸುತ್ತಾರೆ. ಸೊ ಮೇನ್ ಇಂಪಾರ್ಟೆಂಟ್ ಅದು. ಸೊ ಜಾನ್ ಲುಬಕ್ ಆ ಒಂದು ಪದ ಮೇನ್ ಇಂಪಾರ್ಟೆಂಟ್. ಸೊ ಅದೇ ರೀತಿ ಪರಿಪೂರ್ಣ ಆಕಾರದ ಕಲ್ಲುಗಳು ಇಲ್ಲಿ ನಮಗೆ ಸಿಗುವುದಿಲ್ಲ ಸ್ನೇಹಿತರೆ. ಸೊ ಪರಿಪೂರ್ಣ ಆಕಾರದ ಕಲ್ಲುಗಳು ನಿಮಗೆ ಸಿಗುವುದಿಲ್ಲ. ಅದೇ ರೀತಿ ಸೊ ಇಲ್ಲಿನ ಜನರು ಅಂದರೆ ಈ ಒಂದು Palaeolithic Ageನ ಜನರು ಅಲೆಮಾರಿ ಜನರಾಗಿರುತ್ತಾರೆ. ಸೊ ಪ್ರಮುಖವಾಗಿ ಆಹಾರ ಸಂಗ್ರಹಣೆ ಮತ್ತು ಬೇಟೆ ಆಡುವುದು ಇವರ ಒಂದು ಕೆಲಸವಾಗಿರುತ್ತೆ. ಸೊ ಅದೇ ರೀತಿ ಇಲ್ಲಿ ಪ್ರಮುಖವಾಗಿ ಇವರಿಗೆ ಕೃಷಿ ಇನ್ನೂ ತಿಳಿದಿರುವುದಿಲ್ಲ ಸ್ನೇಹಿತರೆ, ಕೃಷಿ ತಿಳಿದಿಲ್ಲ, ಕೃಷಿಯ ಬಗ್ಗೆ ಇವರಿಗಿನ್ನ ಗೊತ್ತಿರುವುದಿಲ್ಲ. ಸೊ ಅದೇ ರೀತಿ ಈ ಒಂದು ಯುಗದಲ್ಲಿ ನಮಗೆ ಬೆಂಕಿ ಪತ್ತೆಯಾಗಿರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ಮೂರು ಪಾಯಿಂಟ್ ನಮಗೆ ವೆರಿ ಇಂಪಾರ್ಟೆಂಟ್ ಆಗಿ ಬರುತ್ತೆ. ಒಂದನೇದಾಗಿ ಜಾನ್ ಲುಬಕ್ ಅವರು ಪ್ಯಾಲಿಯೋಲಿಥಿಕ್ ಪದವನ್ನು ಯಾರು ಕೊಟ್ಟಾರ ಅಂತ ಕೇಳಿದಾಗ ಜಾನ್ ಲುಬಕ್, ಎಷ್ಟರಲ್ಲಿ? 1865. ಅದೇ ರೀತಿ ಕೃಷಿ ತಿಳಿದಿಲ್ಲ ಮತ್ತು ಬೆಂಕಿ ಪತ್ತೆಯಾಗಿದೆ. ಸೊ ಇದು ನಮಗೆ ಪ್ರಮುಖವಾಗಿರುವಂತಹ ಒಂದು ಮೂರು ಇಂಪಾರ್ಟೆಂಟ್ ಪಾಯಿಂಟ್ ಸ್ನೇಹಿತರೆ. ಸೊ ಅದೇ ರೀತಿ ಈ ಒಂದು Palaeolithic Ageಲ್ಲಿ ಬರುವಂತಹ ಪ್ರಮುಖ ತಾಣಗಳು. ಸೊ ಇಲ್ಲಿ ನಮಗೆ ಮೊದಲನೇದಾಗಿ ಮಧ್ಯಪ್ರದೇಶದಲ್ಲಿ ಬರುವಂತಹ ಭೀಮ್ಬೆಟ್ಕಾ. ಸೊ ಪ್ರಮುಖ ತಾಣಗಳು ನೋಡಿದಾಗ ನಮಗೆ ಭೀಮ್ಬೆಟ್ಕಾ ಬರುತ್ತೆ. ನೆಕ್ಸ್ಟ್ ಪಲ್ಲವರಂ. ಸೊ ಪಲ್ಲವರಂ ಒಂದು ನಮಗೆ ಚೆನ್ನೈಯಲ್ಲಿ ಕಂಡುಬರುತ್ತೆ ಮತ್ತು ಇನ್ನೊಂದು ಹತ್ನೋರ, ಹತ್ನೋರ ಒಂದು ನರ್ಮದಾ ಕಣಿವೆಯ ಪಕ್ಕದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಸೊ ಭೀಮ್ಬೆಟ್ಕಾ, ಪಲ್ಲವರಂ, ಹತ್ನೋರ ಇದು ಪ್ರಮುಖವಾಗಿರುವಂತಹ ತಾಣಗಳು. ಸೊ ಇನ್ನೂ ಒಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡಿ ಸ್ನೇಹಿತರೆ, ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ನಮಗೆ ಇಲ್ಲಿ ನರ್ಮದಾ ಮ್ಯಾನ್ ಅಥವಾ ನರ್ಮದಾ ಹುಮ್ಯಾನ್ ಇದು ಭಾರತೀಯ ಉಪಖಂಡದ ಆರಂಭಿಕ ಹೋಮೋ ಜಾತಿಗಳಾಗಿವೆ ಸ್ನೇಹಿತರೆ. ನೋಡಿ, ಭಾರತೀಯ ಉಪಖಂಡ ಆರಂಭಿಕ ಹೋಮೋ ಜಾತಿಗಳು ಯಾವ ಅಂತ ಕೇಳಿದಾಗ ನಮಗೆ ನರ್ಮದಾ ಮ್ಯಾನ್ ಅಥವಾ ನರ್ಮದಾ ಹುಮ್ಯಾನ್ ಇದಂತೆ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ರೈಟ್, ನರ್ಮದಾ ಮ್ಯಾನ್ ಅಥವಾ ನರ್ಮದಾ ಹುಮ್ಯಾನ್. ಸೊ ಇದು ಕೂಡ ನಮಗೆ ಪ್ರಮುಖವಾಗಿರುವಂತಹ ಒಂದು ಪಾಯಿಂಟ್ ಸ್ನೇಹಿತರೆ. ಸೊ ನೋಡಿ, ಅದೇ ರೀತಿ ನಮಗೆ ಈ ನರ್ಮದಾ ಮ್ಯಾನ್ ಮತ್ತು ನರ್ಮದಾ ಹುಮ್ಯಾನ ಒಂದು ಈ ಒಂದು ಪಳೆಯುಳಿಕೆಗಳು 1982ರಲ್ಲಿ ಮಧ್ಯಪ್ರದೇಶದ ಹತ್ನೋರ ಗ್ರಾಮದ ನರ್ಮದಾ ನದಿಯ ಒಂದು ದಡದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ನೋಡಿ, 1982 ಮಧ್ಯಪ್ರದೇಶದ ಹತ್ನೋರ ಗ್ರಾಮದ ಒಂದು ನರ್ಮದಾ ನದಿಯ ದಡದಲ್ಲಿ ನಮಗೆ ಸೊ ಈ ನರ್ಮದಾ ಮ್ಯಾನ್ ಮತ್ತು ನರ್ಮದಾ ಹುಮ್ಯಾನ್ ಜಾತಿಯ ಉಪಖಂಡ ಒಂದು ನಮ್ಮ ಭಾರತೀಯ ಉಪಖಂಡದ ಒಂದು ಆರಂಭಿಕ ಹೋಮೋ ಜಾತಿಗಳಂತೇಳಿ ನಾವು ಕರಿತೀವಿ. ಸೊ ಮೊದಲನೇದಾಗಿ ನಮಗೆ ಜಾನ್ ಲುಬಾಕ್, ಕೃಷಿ ತಿಳಿದಿಲ್ಲ, ಮತ್ತು ಅದೇ ರೀತಿ ಇಲ್ಲಿ ಬೆಂಕಿ ಪತ್ತೆಯಾಗಿದೆ. ನೆಕ್ಸ್ಟ್ ಪ್ರಮುಖ ತಾಣಗಳು ಭೀಂಬೆಟ್ಕಾ, ಪಲ್ಲವರಂ, ಹತ್ನೂರು. ಅದೇ ರೀತಿ ನಮಗಿಲ್ಲಿ ನರ್ಮದಾ ಮ್ಯಾನ್ ಮತ್ತು ನರ್ಮದಾ ಹುಮ್ಯಾನ್ ಆ್ಯಂಡ್ 1982 ಹತ್ನೂರು ಗ್ರಾಮ, ಸೊ ಮಧ್ಯಪ್ರದೇಶದಲ್ಲಿ ಬರುತ್ತೆ. ಸೊ ನರ್ಮದಾ ನದಿಯ ಪಕ್ಕದಲ್ಲಿ. ಇದು ನಮಗೆ ಪ್ರಮುಖವಾಗಿರುವಂತಹ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್. ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಅವರಿಗೆ ನೋಡಿ ಸ್ನೇಹಿತರೆ, Palaeolithic Age ಅಥವಾ ಓಲ್ಡ್ ಸ್ಟೋನ್ ಏಜ್, ಇದನ್ನು ನಾವು ಪ್ರಾಚೀನ ಶಿಲಾಯುಗ ಅಥವಾ ಹಳೆಯ ಶಿಲಾಯುಗ ಅಂತೇಳಿ ಕರಿತೀವಿ. The term Palaeolithic was coined by archaeologist John Lubbock in 1865. So ಇಲ್ಲಿ ನಮಗೆ not perfect shape stones ಎಲ್ಲ ಸಿಗುತ್ತೆ. ಆ್ಯಂಡ್ ನಾಮ್ಡ್ ಪೀಪಲ್ ಬಂದು ಫುಡ್ ಗ್ಯಾದರ್ ಮತ್ತು ಹಂಟಿಂಗ್ ಇವರ ಒಂದು ಪ್ರಮುಖ ಕೆಲಸ. ಸೊ ಅದೇ ರೀತಿ agriculture was unknown and fire discovered, right? So ಅದೇ ರೀತಿ ಇಂಪಾರ್ಟೆಂಟ್ ಸೈಟ್ಸ್, ಸೊ ಭೀಂಬೆಟ್ಕ ಅಂತ ಹೇಳಿದ್ವಿ, ಆ್ಯಂಡ್ ಅದೇ ರೀತಿ ಪಲ್ಲವರಂ ಆ್ಯಂಡ್ ಹತ್ನೂರು. ಸೊ ಇದು ಪ್ರಮುಖವಾಗಿರುವಂತಹ ಮೂರು ಇಂಪಾರ್ಟೆಂಟ್ ಸೈಟ್ ಸ್ನೇಹಿತರೆ. ಅದೇ ರೀತಿ ನಮಗಿಲ್ಲಿ ಸೊ ಇನ್ನೊಂದು ಇಂಪಾರ್ಟೆಂಟ್ ನೋಟಲ್ಲಿ ಕೊಟ್ಟಿದ್ದೀನಿ. So the Narmada man or Narmada woman is the earliest Homo species of Indian subcontinent ಅಂತೇಳಿ ಹೇಳ್ತೀವಿ. ಸೊ ನೋಡಿ ಸ್ನೇಹಿತರೆ, Narmada man and Narmada woman is the earliest Homo species of Indian subcontinent. So this fossil was found on bank of Narmada River in Hatnur village of Madhya Pradesh in 1982, right? So ಇದು ನಮಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಯಾರೇ ಪ್ರಿಪೇರ್ ಮಾಡ್ತಿದ್ರೋ ಅವರಿಗೆ ತುಂಬ ಯೂಸ್, ಅವ್ರು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ ಅಂತೇಳಿ ನಾನು ಈ ಇಂಗ್ಲೀಷ್ ವರ್ಡ್ಸನ್ನು ಕೂಡ ಕೊಟ್ಟಿದ್ದೀನಿ, ರೈಟ್? ಸೊ ಇದು 1982ರಲ್ಲಿ, right, Narmada man and Narmada woman. So ಅದೇ ರೀತಿ ಸ್ನೇಹಿತರೆ, ಈ ಒಂದು Palaeolithic Age ನೋಡಿ, Palaeolithic Age ಅಂತ ನಾವು ನೋಡಿದಾಗ ಸ್ನೇಹಿತರೆ, ನಮಗೆ ಸುಮಾರು 5 ಲಕ್ಷದಿಂದ 10,000 BC ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ, ರೈಟ್? ಸೊ ಅದರಲ್ಲಿ ಪ್ರಮುಖವಾಗಿ ಒಂದು ಲೋವರ್ Palaeolithic Age ಸ್ನೇಹಿತರೆ. ಲೋವರ್ ಪ್ಯಾಲಿಯೋಲಿಥಿಕ್ ಬಂದು 5 ಲ್ಯಾಕ್ಸ್ರಿಂದ 50K BC, right? So lower Palaeolithic ಅಂದ್ರೆ ತ್ರೀ ಟೈಪ್ಸ್ ಡಿವೈಡ್ ಮಾಡ್ತೀವಿ Palaeolithic age, lower, middle and upper ಅಂತೇಳಿ. ಸೊ ಲೋವರ್ Palaeolithic Age ನಮಗೆ ಪೆಬ್ಬಲ್ ಆ್ಯಂಡ್ ಕೋರ್ ಟೂಲ್ಸ್ ನಮಗೆ ಕಂಡುಬರುತ್ತೆ. ಅದೇ ರೀತಿ stones are used from hand directly. And ಇಲ್ಲಿ ನಮಗೆ ಪ್ರಮುಖವಾಗಿ Son culture, Madrasian culture, Nivasian culture and Acheulean culture ನಮಗೆ ಪ್ರಮುಖವಾಗಿ ಕಂಡುಬರುತ್ತೆ. ನೋಡಿ ಸ್ನೇಹಿತರೆ, ಪೆಬಲ್ ಮತ್ತು ಕೋರ್ ಉಪಕರಣಗಳು ಇಲ್ಲಿ ಯೂಸ್ ಆಗುತ್ತೆ. ಅದೇ ರೀತಿ ಕಲ್ಲುಗಳನ್ನು ನೇರವಾಗಿ ಕೈಯಿಂದ ಬಳಸಲಾಗುತ್ತಿತ್ತು. ಆ್ಯಂಡ್ ಸೋನ್ ಸಂಸ್ಕೃತಿ, ಮದ್ರಾಸಿಯನ್, ನಿವಾಸಿಯನ್ ಮತ್ತು ಅಚೆಲಿಯನ್ ಸಂಸ್ಕೃತಿ ನಿಮಗೆ ಪ್ರಮುಖವಾಗಿ ಕಂಡುಬರುತ್ತೆ.
ಸೊ ಅದೇ ರೀತಿ ಎರಡನೇದಾಗಿ ನಮಗೆ ಮಿಡಲ್ ಪ್ಯಾಲಿಯೋಲಿಥಿಕ್. ನೋಡಿ ಸ್ನೇಹಿತರೆ, middle Palaeolithic, upper Palaeolithic, lower, middle and upper ಮೂರು ಬರುತ್ತೆ. ಸೊ ಇದರ ಮಿಡಲಲ್ಲಿ ನಮಗೆ 50Kಯಿಂದ 40K ಬರುತ್ತೆ. ಸೊ ಇಲ್ಲಿ ಸ್ಟೋನ್ಸ್ ಆರ್ ಫ್ಲೇಕ್ ಟೂಲ್ಸ್ ಆಗಿರುತ್ತೆ. ಆ್ಯಂಡ್ the middle Palaeolithic ಏಜಲ್ಲಿ ನಮಗೆ ಪ್ರಮುಖವಾಗಿ ಮಾಯ್ಶ್ಚರಿಯನ್ ಕಲ್ಚರ್ ಕಂಡು ಬರುತ್ತೆ ಸ್ನೇಹಿತರೆ. ಸೊ ಮಾಯ್ಶ್ಚರಿಯನ್ ಕಲ್ಚರ್ ನಮಗೆ ಇಲ್ಲಿ ಈ ಒಂದು ಯುಗದಲ್ಲಿ ಕಂಡು ಬರುತ್ತೆ. ನೋಡಿ, ಫ್ಲೇಕ್ ಉಪಕರಣಗಳಾಗಿ ಕಲ್ಲುಗಳನ್ನು ಬಳಸಲಾಗುತ್ತಿತ್ತು. ಸೊ ಇಲ್ಲಿ ನಮಗೆ ಮಾಯ್ಶ್ಚರಿಯನ್ ಸಂಸ್ಕೃತಿಯನ್ನು ಒಳಗೊಂಡಿದೆ. ಮಾಯ್ಶ್ಚರಿಯನ್ ಸಂಸ್ಕೃತಿ ಯಾವ ಒಂದು ಯುಗದಲ್ಲಿ ಕಂಡು ಬಂದಾಗ ಮಿಡಲ್ ಪ್ಯಾಲಿಯೋಲಿಥಿಕ್ ಅಂತೇಳಿ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆ್ಯಂಡ್ ಕೊನೆಯದಾಗಿ ನಮಗೆ ಅಪ್ಪರ್ ಪ್ಯಾಲಿಯೋಲಿಥಿಕ್. ಅಪ್ಪರ್ ಪ್ಯಾಲಿಯೋಲಿಥಿಕ್ ಬಂದು ನಮಗೆ 50K BCಯಿಂದ 10K BC ತನಕ ಕಂಡು ಬರುತ್ತೆ ಸ್ನೇಹಿತರೆ. ಸೊ ಇದರಲ್ಲಿ ಪ್ರಮುಖವಾಗಿರೋದಂದರೆ ಬ್ಲೇಡ್ ಉಪಕರಣಗಳನ್ನು ಇಲ್ಲಿ ಬಳಸಲಾಗುತ್ತೆ. ನೋಡಿ ಸ್ನೇಹಿತರೆ, ಬ್ಲೇಡ್ ಉಪಕರಣಗಳನ್ನು ಇಲ್ಲಿ ಬಳಸಲಾಗುತ್ತೆ. ಅದೇ ರೀತಿ ಪ್ರಾಚೀನ ಶಿಲಾಯುಗದ ಅವಧಿಯ ಒಂದು ಪ್ರಮುಖ ಆವಿಷ್ಕಾರವು ವೃತ್ತಾಕಾರ ರೂಪದಲ್ಲಿ ನಿರ್ಮಿಸಲಾಗಿರುವಂತಹ ಒಂದು ಕಲ್ಲು ಮಣ್ಣುಗಳಿಂದ ಕೂಡಿದೆ. ಸೊ ಅದೇ ರೀತಿ ಮೇಲಿರುವಂತಹ ಒಂದು ಈ ಒಂದು ಪ್ಯಾಲಿಯೋಲಿಥಿಕ್ ವಸಾಹತುಗಳು ನೀರಿನ ಒಂದು ಶಾಶ್ವತ ಮೂಲಗಳೊಂದಿಗೆ ಸಂಬಂಧವನ್ನು ಹೊಂದಿರುವಂತಹ ಒಂದು ವಿಶಿಷ್ಟ ಪ್ರವೃತ್ತಿಯ ಒಂದು ಸಹ ತೋರು ನಮಗೆ ಕಂಡುಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದೇ ರೀತಿ ಇಲ್ಲಿ ಮಾನವರ ಕಲೆಯ ಒಂದು ಆರಂಭಿಕ ರೂಪವು ಶಿಲಾವರ್ಣಗಳ ರೂಪದಲ್ಲಿ ಒಂದು ನಮ್ಮ ಒಂದು ಪ್ಯಾಲಿಯೋಲಿಥಿಕ್ ಅವಧಿಯಲ್ಲಿ ಸೇರಿದೆ ಸ್ನೇಹಿತರೆ. ಅದೇ ರೀತಿ ನಮಗೆ ಈ ಒಂದು ಪ್ಯಾಲಿಯೋಲಿಥಿಕ್ ಅವಧಿಯು ಭಾರತದ ಪರ್ಯಾಯ ದ್ವೀಪದ ನದಿಗಳಲ್ಲಿ ಪಳೆಯುಳಿಕೆಗಳು ಕೂಡ ನಮಗೆ ಕಂಡುಬರುತ್ತೆ. ಅದೇ ರೀತಿ ಇದು ನಮಗೆ ಶ್ರೀಮಂತ ದೃಶ್ಯಗಳನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ನೋಡಿ ಸ್ನೇಹಿತರೆ, ರಾಜಸ್ಥಾನ ಆಗಿರಲಿ, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರ. ಸೊ ಈ ಒಂದು ಮೂರು ಪ್ರದೇಶಗಳಲ್ಲಿ 40ಕ್ಕೂ ಹೆಚ್ಚು ನಮಗೆ ಈ 40ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ನಮಗೆ ಆಸ್ಟ್ರಿಚ್ ಮೊಟ್ಟೆಯ ಒಂದು ಚಿಪ್ಪುಗಳು ಕಂಡು ಬಂದಿದೆ ಸ್ನೇಹಿತರೆ. ಸೊ ಇದು ಕೂಡ ಒಂದು ಪ್ರಮುಖ ಆವಿಷ್ಕಾರ ಅಂತ ಹೇಳಿ ಹೇಳ್ತೀವಿ ನಮಗೆ ಪ್ಯಾಲಿಯೋಲಿಥಿಕ್ ಏಜಲ್ಲಿ. ನೋಡಿ ಸ್ನೇಹಿತರೆ, ಇಂಗ್ಲೀಷಲ್ಲಿ ನಿಮಗೆ ಡೀಟೇಲಾಗಿ ನೀಟಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಬ್ಲೇಡ್ ಟೂಲ್ಸ್ ಎಲ್ಲ ಯೂಸ್ ಆಗೋದು. ಸೊ ಇಲ್ಲಿ ಬಂದು ನಮಗೆ rubble built in circular form ಪ್ರಮುಖ ಆವಿಷ್ಕಾರ ಯಾವುದನ್ನು ಕೇಳಿದಾಗ rubble built in circular form. And ಅದನ್ನ ಲಾಸ್ಟ್ ಪಾಯಿಂಟ್ ಬಂದು one important discovery is of the ostrich egg shells at over 40 sites in Rajasthan, Madhya Pradesh and Maharashtra. So ಈ ಮೂರು ಪ್ರದೇಶಗಳಲ್ಲಿ 40ಕ್ಕೂ ಹೆಚ್ಚು ಸೈಟ್ಗಳಲ್ಲಿ ನಮಗೆ ಆಸ್ಟ್ರಿಚ್ ಎಗ್ಗಳು ಕಂಡು ಬಂದಿದೆ. ಸೊ ಅದೇ ರೀತಿ ಈ ಒಂದು ಪ್ಯಾಲಿಯೋಲಿಥಿಕ್ ಏಜಲ್ಲಿ ಒಂದು ಪ್ರಮುಖವಾಗಿರುವಂತಹ ಪ್ರದೇಶ ಭೀಮ್ಬೆಟ್ಕಾ ಸೈಟ್ ಸ್ನೇಹಿತರೆ, ಮಧ್ಯಪ್ರದೇಶದಲ್ಲಿ ಕಂಡು ಬರುವಂತಹ ಭೀಮ್ಬೆಟ್ಕಾ ಸೈಟ್. ಸೊ ಈ ಒಂದು ಸೈಟ್ ನಮಗೆ ಈ ಒಂದು ಹ್ಯಾಬಿಟೇಷನ್ ಸೈಟ್ ಅಂತೇಳಿ ಕರಿತೀವಿ. ಈ ಒಂದು ಭೀಮ್ಬೆಟ್ಕಾ ಸೈಟನ್ನು ನಾವು ವಸತಿ ತಾಣ, ಹ್ಯಾಬಿಟೇಷನ್ ಸೈಟ್ ಅಂತೇಳಿ ಕರಿತೀವಿ. ಅದೇ ರೀತಿ ಇಲ್ಲಿ ಪ್ರಮುಖವಾಗಿ ನಮಗೆ ಕೇವ್ಸ್ ಆ್ಯಂಡ್ ರಾಕ್ಸ್ ಎಲ್ಲ ಕಂಡು ಬರುತ್ತೆ. ಸೊ ಇದು ನಮಗೆ ಪ್ಯಾಲೋಲಿಥಿಕ್ ನಮಗೆ ಇಲ್ಲಿ painting with natural colour and animal depictions ಕಂಡು ಬರುತ್ತೆ. ಸೊ ಇದು discovered by V.S. Wakankar in 1957ರಲ್ಲಿ ಈ ಒಂದು ಪ್ರದೇಶವನ್ನು ಕಂಡುಹಿಡಿಯುತ್ತಾರೆ. ನೋಡಿ, ಇದು ಆವಾಸ ತಾಣ ಆಗಿರುತ್ತೆ. ನಮಗೆ ಗುಹೆಗಳು ಮತ್ತು ರಾಕ್ಸ್ ಆಶ್ರಯಗಳು ಕಂಡುಬರುತ್ತೆ. ನೈಸರ್ಗಿಕ ಬಣ್ಣಗಳು ಮತ್ತು ಪ್ರಾಣಿಗಳ ಚಿತ್ರಣದೊಂದಿಗೆ ಒಂದು ಪ್ಯಾಲೋಲಿಥಿಕ್ ವರ್ಣಚಿತ್ರಗಳು ನಮಗೆ ಕಂಡುಬರುತ್ತೆ. ಸೊ 1957ರಲ್ಲಿ ಇದನ್ನು VS Wakankar ಅವರು ಈ ಒಂದು ಭೀಮ್ಬೆಟ್ಕಾ ಸೈಟನ್ನು ಕಂಡುಹಿಡಿಯುತ್ತಾರೆ ಸ್ನೇಹಿತರೆ. ಭೀಮ್ಬೆಟ್ಕಾ ಸೈಟ್ ಬರುವುದು ಮಧ್ಯಪ್ರದೇಶದಲ್ಲಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಮೀಸೋಲಿಥಿಕ್ ಯುಗದ ಬಗ್ಗೆ ನಾನು ಡೀಟೇಲ್ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ. ಸೊ ಇಲ್ಲಿ ಕೊಟ್ಟಿರುವಂತಹ ಎಲ್ಲ ಪಾಯಿಂಟ್ಸನ್ನು ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. Please like, share and subscribe.